ಇದ್ದ ಶಕ್ತಿ ಸಾಮರ್ಥ್ಯವನ್ನೆಲ್ಲ ಓರೆಗಚ್ಚಿ ದೋ ಎಂದು ಸುರಿಯುತ್ತಿರುವ ಮಳೆ, ವಿಚಿತ್ರ ಸ್ವರವನ್ನೆಬ್ಬಿಸಿ ಬೀಸುವ ವೇಗವಾದ ಗಾಳಿ, ಪ್ರಕೃತಿಯ ಕೋಪಕ್ಕೆ ಮಡಿಕೇರಿ ತರಗುಟ್ಟುತ್ತಿದೆ. ಜೊತೆಗೆ ವಿವಾದಿತ ತಡೆಗೋಡೆಯು ಪತರಗುಟ್ಟುವ ಪರಿಸ್ಥಿತಿಯಲ್ಲಿದೆ. ಮಡಿಕೇರಿ ಪರಿಸರದಲ್ಲಿ ಸಣ್ಣ ಭೂಕುಸಿತವಾದರೂ ಜನರ ಬಾಯಿಗೆ ಇದೇ ತಡೆಗೋಡೆ ವಸ್ತುವಾಗುತ್ತದೆ. ಆಳುವವರ ಮತ್ತು ಅಧಿಕಾರಿ ಶಾಹಿಗಳ ಅವಜ್ಞೆಗೆ ಬಲಿಯಾಗಿ ಮಳೆ, ಬಿಸಿಲು, ಚಳಿ ಎನ್ನದೇ ಸಾಗಿರುವ ತಡೆಗೋಡೆ ಕಾಮಗಾರಿಗೆ ವಿರಾಮವೇ ಇಲ್ಲದಂತಾಗಿದೆ.
ಬರಲ್ಲ. ಅವ್ರು ಮಾಡಿ ರಿಪೋರ್ಟ್ ಕೊಟ್ಟ ಮ್ಯಾಗ ಅದ್ರ ಬಗ್ಗೆ ಕ್ರಮ ವಹಿಸ್ತಾರೆ. ಪೂರ್ಣಗೊಳ್ಳೋದು ಏಪ್ರಿಲ್, ನನ್ನ ಲೆಕ್ಕದಲ್ಲಿ ಏಪ್ರಿಲ್ ಎಂಡಿಗೆ ಆಗ್ಬೋದು.
ಇದು ಕಳೆದ ಜನವರಿಯಲ್ಲಿ ತಡೆಗೋಡೆ ಕಾಮಗಾರಿ ವೀಕ್ಷಣೆಗೆ ಬಂದ ಲೋಕೋಪಯೋಗಿ ಇಲಾಖಾ ಸಚಿವರು ನೀಡಿರುವ ಹೇಳಿಕೆ. ಕಾಮಗಾರಿಯು ಏಪ್ರಿಲ್ ಒಳಗೆ ಮುಗಿಯುತ್ತದೆ ಎಂದೇ ಜಾರಕಿಹೊಳಿ ಮಾಧ್ಯಮಗಳ ಮುಂದೆ ಹೇಳಿದ್ದರು. ಈ ಬಗ್ಗೆ ಜಿಲ್ಲಾ ಪಂಚಾಯಿತಿ ಸಭೆಗಳಲ್ಲೂ ಗಂಭೀರ ಚರ್ಚೆಗಳಾದವು. ಎಲ್ಲ ಸಭೆಗಳಲ್ಲೂ ಅಧಿಕಾರಿಗಳು ಕಾಮಗಾರಿಯ ಗಡುವು ವಿಸ್ತರಿಸುವುದು, ಜನಪ್ರತಿನಿಧಿಗಳು ತಲೆ ಆಡಿಸುವುದು ಇದೇ ನಡೆದಿತ್ತು. ಇನ್ನು ಇದೇ ಪರಿಪಾಠ ನಡೆಯುತ್ತಲೇ ಇದೆ.
ತಡೆಗೋಡೆ ಅಂದರೆ ಸರ್, ನಮ್ದು ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ ಸರ್. ಈಗ ಮು- ಮೇಲ್ಗಡೆ ಅದು ಪ್ರೊಟೆಕ್ಷನ್ ವರ್ಕು, ಸೈಡ್ ನೈಲಿಂಗು ಮತ್ತು ಶಾರ್ಟ್ ಕ್ರೀಟಿಂಗ್ ಇದೆ ಸರ್. ಅದು ಈಗ ಹೊಸ ಟೆಂಡರ್ ಆಗಿ ಪ್ರೊಸೆಸ್ ಅದು ಸ್ಟಾರ್ಟ್ ಮಾಡಿದ್ದಾರೆ ಸರ್. ಎರಡು ಕ್ರೈನ್ ಇಟ್ಕೊಂಡು ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ ಸರ್. ಫಾಸ್ಟಾಗಿ ನಡೀತಿದೆ ಸರ್. ಅದು ಟೂ ಮಂತ್ಸ್ ವಿತಿನ್ ಮಾನ್ಸೂನ್ ಒಳಗೆ ಮುಗಿಸಿ ಕೇಳಿದ್ವಿ ಸರ್. ಈಗ ಫಿಫ್ಟೀನ್ ಡೇಸ್ ಆಯಿತು ಸರ್ ಸ್ಟಾರ್ಟ್ ಆಗಿ. ಮೇಲ್ಗಡೆ ವರ್ಕ್, ಪ್ರೊಟೆಕ್ಷನ್ ವರ್ಕು ಫಸ್ಟಾಗಿ ಮಾಡ್ತಾನೆ ಸರ್. ಎರಡು ಕ್ರೈನ್ ಇಟ್ಕೊಂಡಿದ್ದೀವಿ. ನೈಲಿಂಗು ಪ್ಲಸ್ ಶಾರ್ಟ್ ಕ್ರೀಟಿಂಗ್ ಆಗುತ್ತೆ ಸರ್ ಸ್ಲೋಪ್ ಪ್ರೊಟೆಕ್ಷನ್ಗೆ.
ಸಿಮೆಂಟ್ ಬ್ಲಾಕ್ಗಳನ್ನು ಜೋಡಿಸಿ ನಿರ್ಮಿಸಿದ ಜರ್ಮನ್ ಟೆಕ್ನಾಲಜಿಯ ತಡೆಗೋಡೆ ನಿರೀಕ್ಷಿಸಿದಂತೆ ಕುಸಿಯಲಾರಂಭಿಸಿದ್ದು, ಮತ್ತೆ ಅಧಿಕಾರಿಗಳು ತೇಪೆ ಹಚ್ಚಲು ಹೊರಟಿದ್ದು, ಲೋಕಾಯುಕ್ತ ತನಿಖೆ, ಇಲಾಖಾ ತನಿಖೆ, ಅಧಿಕಾರಿಗಳ ಅಮಾನತು, ಮತ್ತೆ ಕರ್ತವ್ಯಕ್ಕೆ ಹಾಜರಿ, ಇವೆಲ್ಲ ತಡೆಗೋಡೆಯ ಪುರಾಣಗಳ ಬಳಿಕವೂ ಇಂದಿಗೂ ದುರಸ್ತಿ ಕಾಮಗಾರಿ ನಡೆಯುತ್ತಲೇ ಇದೆ. ಜಡಿ ಮಳೆಯ ಮಧ್ಯೆಯೂ ಕಾಮಗಾರಿಯ ಸರಕು ಸಾಮಗ್ರಿಗಳು ಬಂದು ಬೀಳುತ್ತಲೇ ಇವೆ. ಬೃಹತ್ ಯಂತ್ರೋಪಕರಣಗಳು ಕಾರ್ಯರಂಗಕ್ಕಿಳಿದಿವೆ. ಮಣ್ಣು ಪಾಲಾದ ಏಳು ಕೋಟಿ ವೆಚ್ಚದ ತಡೆಗೋಡೆಗೆ ಮತ್ತಷ್ಟು ಕೋಟಿ ಸುರಿಯುವ ಕೆಲಸ ನಡೆದೇ ಇದೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ ಮಾಜಿ ಸಚಿವ ಅಪ್ಪಚ್ಚು ರಂಜನ್, ಕೊಡಗಿನ ಪರಿಸರಕ್ಕೆ ಈ ತಂತ್ರಜ್ಞಾನ ಸರಿ ಹೊಂದುವುದಿಲ್ಲ ಎಂಬ ಎಚ್ಚರಿಕೆಯನ್ನು ಕಡೆಗಣಿಸಿ ಕಾಮಗಾರಿ ನಡೆಸಿದ್ದೇ ಈ ಅವ್ಯವಸ್ಥೆಗೆ ಕಾರಣ ಎಂದರು. ಕಾಮಗಾರಿ ಆರಂಭವಾಗುವಾಗ ತಾನು ಶಾಸಕರ ಸ್ಥಾನದಲ್ಲಿದ್ದೆ ಎಂದ ರಂಜನ್, ತಡೆಗೋಡೆ ಕಾಮಗಾರಿಯ ಹಣದಲ್ಲಿ ಒಂದು ಚಹಾವನ್ನು ನಾನು ಕುಡಿದಿಲ್ಲ ಎಂದು ತೀಕ್ಷ್ಣವಾಗಿ ಹೇಳಿದರು.
ಈ ರಿವಿಟ್ಮೆಂಟ್ ವಾಲ್ ಏನಿದೆ ಡಿ ಸಿ ಆಫೀಸ್ಗೆ ಸಂಬಂಧಪಟ್ಟಿದ್ದು, ಪ್ರಾರಂಭ ಮಾಡುವಂಥ ಸಂದರ್ಭದಲ್ಲಿ ಜಾರ್ಜ್ ಅವರು ಮಿನಿಸ್ಟರ್ ಆಗಿದ್ದರು. ಈ ಆಫೀಸಿಗೆ ಜಾಗವನ್ನು ಕೊಡುವಂಥ ಸಂದರ್ಭದಲ್ಲಿ ನನ್ನ ಒತ್ತಾಯದ ಪ್ರಕಾರ ಜಾರ್ಜ್ ಅವರು ಕೂಡ ಇಲ್ಲಿ ಆಫೀಸ್ಗೆ ಜಾಗವನ್ನು ಕೊಟ್ಟರು. ಇದರ ಮೂಲ ಉದ್ದೇಶ ಏನಿತ್ತು ಅಂತ ಹೇಳಿದ್ರೆ, ರೈತರಿಗೆ, ಕೂಲಿ ಕಾರ್ಮಿಕರಿಗೆ ಡಿ ಸಿ ಆಫೀಸಿಗೆ ಬರುವಂಥ ಸಂದರ್ಭದಲ್ಲಿ ನೂರು ರೂಪಾಯಿ ಕೊಟ್ಟು ದೂರದ ಜಾಗಕ್ಕೆ ಹೋಗೋಕ್ಕಾಗೋದಿಲ್ಲ, ಬಸ್ ಇಲ್ಲದ ಕೂಡಲೇ ನಡ್ಕೊಂಬಂದು ಅವರಿಗೆ ಮನವಿಗಳನ್ನು ಕೊಡೋದು, ಡಿ ಸಿ ಆಫೀಸಿಗೆ ಎ ಸಿಯನ್ನು ಕಾಣುವಂಥ ವ್ಯವಸ್ಥೆ ಆಗಬೇಕು ಅಂತ ಉದ್ದೇಶದಿಂದ ಮಾಡಿದೆವು.
ಆ ಮಾಡುವಂಥ ಸಂದರ್ಭದಲ್ಲಿ ನಾವು ಕೂಡ ಹೇಳಿದೆವು, ಯಾವುದೇ ಕಾಂಕ್ರೀಟ್ ಬ್ಲಾಕನ್ನು ಹಾಕಿ ಇಲ್ಲಿ ವಾಲ್ ರಿವಿಟ್ಮೆಂಟ್ ವಾಲ್ ಕಟ್ಟಬೇಡಿ, ಇದು ಸಕ್ಸಸ್ ಆಗೋದಿಲ್ಲ ಅಂತ ಹೇಳೋದ್ರ ವಿಚಾರ ಹಲವಾರು ಬಾರಿ ಹೇಳಿದೆ. ಆ ಸಂದರ್ಭದಲ್ಲಿ ಇಲ್ಲಿದ್ದಂಥ ಎಕ್ಸಿಕ್ಯೂಟಿವ್ ಇಂಜಿನಿಯರು ಮತ್ತು ಚೀಫ್ ಇಂಜಿನಿಯರು ಬಂದು ಅದರ ಜೊತೆಗೆ ಟೆಕ್ನಿಕಲ್ ಇಂಜಿನಿಯರ್ ಡೆಲ್ಲಿಯಿಂದ ಬಂದಿದ್ದಾರೆ, ಅವರ ರಿಪೋರ್ಟ್ ಪ್ರಕಾರ ನಾವು ಮಾಡ್ತೇವೆ ಅಂತ ಹೇಳೋದು ವಿಚಾರವನ್ನು ಹೇಳಿದ್ರು. ಆದರೂ ಕೂಡ ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸಲ್ಲಿ ನಾನು ಅದನ್ನು ಹೇಳಿದ್ದು ಆಗೋದಿಲ್ಲ, ಇಲ್ಲಿಗೆ ಕೊಡಗಿಗೆ ಆಗೋದಿಲ್ಲ ಅಂತ ಹೇಳೋ ವಿಚಾರವನ್ನು ಹೇಳಿದ್ದೇನೆ. ಈಗಲೂ ಕೂಡ ಅದೇ ರೀತಿಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿಯ ಕೆಲಸ ಸುಮಾರು ಹತ್ತು ಹದಿನೈದು ಕೋಟಿ ರೂಪಾಯಿ ಖರ್ಚು ಮಾಡಿ ಮಾಡ್ತಾ ಇದ್ದಾರೆ. ಇಲ್ಲಿಗೆ ನಮ್ಮ ಕೊಡಗು ಜಿಲ್ಲೆಗೆ ನಿಜವಾಗ್ಲೂ ಕೂಡ ರಾಡ್ ಹಾಕಿ ಬಿ ಪೋಲ್ಸನ್ನು ಹಾಕಿ ರಿವಿಟ್ಮೆಂಟು ಹಾಲನ್ನು ಕಟ್ಟಿದರೆ ಮಾತ್ರ ನಿಲ್ತದೆ. ಇದು ಇನ್ನೊಂದು ಬಾರಿಗೆ ಕುಸಿಯುವಂಥ ಅವಕಾಶಗಳು ಹೆಚ್ಚಿದೆ. ಅದರಿಂದ ಇದು ಪುನಃ ಕುಸಿಯುವಂಥ ವ್ಯವಸ್ಥೆ ಆಗ್ತದೆ. ಈ ರೀತಿಯ ಕೆಲಸ ಮಾಡೋದು ಸರಿಯಾಗೋದಿಲ್ಲ. ನಮ್ಮಲ್ಲಿ ಅಂತ ಹೇಳಿದ್ರೆ ಮಳೆಗಾಲದಲ್ಲಿ ಭಾಳಷ್ಟು ಮಣ್ಣು ಲೂಸ್ ಆಗ್ತದೆ, ಮತ್ತು ಸ್ಪ್ರಿಂಗ್ ಜಲಗಳು ಬರ್ತವೆ. ಅಂಥ ಜಲಗಳನ್ನು ಸುಲಲಿತವಾಗಿ ಹೋಗುವಂಥ ವ್ಯವಸ್ಥೆನ ಮಾಡಬೇಕಾಗ್ತದೆ. ಅದರಿಂದ ಇದು ಸರಿಯಾದ ಕೆಲಸ ಅಲ್ಲ ಅಂತ ಹೇಳಿ ಇಷ್ಟಪಡ್ತೇನೆ. ನಾನು ಕೂಡ ಎಮ್ ಎಲ್ ಎ ಆಗಿದ್ದುಕೊಂಡು ಆವತ್ತು ಚೀಫ್ ಇಂಜಿನಿಯರಿಗೆ ಕೂಡ ಚ ಪಿ ಡಬ್ಲ್ಯೂ ಮಿನಿಸ್ಟ್ರು ಕೂಡ ಇದರ ಬಗ್ಗೆ ಎನ್ಕ್ವೈರಿ ಮಾಡಬೇಕು, ಈ ಕಾಂಟ್ರಾಕ್ಟರ್ನ ಬ್ಲ್ಯಾಕ್ ಲಿಸ್ಟ್ಗೆ ಹಾಕಬೇಕು ಅಂತ ಹೇಳೋದು ಒತ್ತಾಯವನ್ನು ಮಾಡಿದೆ. ಇವಾಗ ಆವಾಗ ಇಲೆಕ್ಷನ್ ಟೈಮಿಗೆ ಭಾಳಷ್ಟು ಹೇಳಿದೇ ಹೇಳಿದರು, ಇಲ್ಲಿಯ ಶಾಸಕರು ಹೇಳಿದರು, ರಿವಿಟ್ಮೆಂಟ್ ವಾಲ್ ಏನೋ ಆಗಿದೆ, ಇದರಲ್ಲಿ ಶಾಸಕರು ಏನೋ ಕೈವಾಡ ಇದೆ ಅಂತ ಹೇಳ್ತಾ ವಿಚಾರವನ್ನು ಹೇಳ್ತಾಯಿದ್ರು. ಆ ಕಾವೇರಿ ಮಾತೆ ಮತ್ತು ನಮ್ಮ ಇಗ್ಗುತಪ್ಪ ದೇವರ ಅಲ್ಲಿ ಪ್ರಮಾಣ ಮಾಡಿ ಹೇಳ್ತೇನೆ, ಆ ಕಾಂಟ್ರಾಕ್ಟ್ರಿಂದ ಆಗಲಿ ಆ ಇದಕ್ಕಿಂತ ಒಂದು ಕಪ್ ಕಾಫಿಯನ್ನು ನಾನು ಕುಡ್ದಿಲ್ಲ. ಇವತ್ತು ಲೂಟಿ ಮಾಡೋದ ಉದ್ದೇಶದಿಂದ ಈ ರೀತಿಯ ಕೆಲಸವನ್ನು ಮಾಡ್ತಾರೆ. ಇದು ನಿಲ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಪುನಃ ಒಂದ್ಸಾರಿ ಹೋದರೆ ಇದಕ್ಕೆ ನೇರ ಹೊಣೆ ಈಗಿನ ಶಾಸಕರು ತಗೊಳ್ಬೇಕಾಗ್ತದೆ ಅಂತ ಹೇಳಿ.
ಒಟ್ಟಿನಲ್ಲಿ ಗುಡ್ಡದ ಮೇಲಿನ ಜಿಲ್ಲಾಡಳಿತ ಭವನದ ಸುರಕ್ಷತೆಗೆಂದು ನಿರ್ಮಿಸಲಾದ ತಡೆಗೋಡೆ ವರ್ಷಗಳಿಂದಲೂ ತಲ್ಲಣಗೊಳಿಸುತ್ತಲೇ ಇದೆ. ಮಡಿಕೇರಿ ಸುತ್ತಮುತ್ತಲೂ ಮಳೆಯ ರೌದ್ರಾವತಾರ ತೋರುತ್ತಿದ್ದು, ಅಲ್ಲಲ್ಲಿ ಭೂಕುಸಿತವು ಸಂಭವಿಸುತ್ತಿದೆ. ಸಂಬಂಧಿಸಿದವರ ನಿರ್ಲಜ್ಜ ನಿರ್ಲಕ್ಷ್ಯಕ್ಕೆ ಬಲಿಯಾಗಿರುವ ತಡೆಗೋಡೆ ಕಾಲಕಾಲಕ್ಕೆ ರೂಪ ಬದಲಾಯಿಸಿಕೊಳ್ಳುತ್ತಾ ಅವರವರ ಮೂಗಿನ ನೇರಕ್ಕೆ ತಂತ್ರಜ್ಞಾನ ಬದಲಾಯಿಸುತ್ತಾ ದುರಸ್ತಿ ಕಾಣುತ್ತಲೇ ಇದೆ. ಆಡಳಿತ ವೈಫಲ್ಯ, ಭ್ರಷ್ಟಾಚಾರ, ಅನಾದಾರ, ಬೇಜವಾಬ್ದಾರಿತನ ಇವೆಲ್ಲದರ ಮಿಶ್ರಣವಾಗಿರುವ ತಡೆಗೋಡೆ ವ್ಯವಸ್ಥೆಯನ್ನು ನೋಡಿ ಅಣಕವಾಡುತ್ತಿದೆ.